ಮೊನ್ನೆ ಬೆಳಗಾವಿ ಉದ್ಯಮಿ ಬಸವರಾಜ್ ಅಂಬಿ ಕಿಡ್ನ್ಯಾಪ್ ಆಗಿತ್ತು. ಪತ್ನಿ ಶೋಭಾಗೆ ಕಾಲ್ ಮಾಡಿ 5 ಕೋಟಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು. 7ರಿಂದ 8 ಬ್ಯಾಗ್ ಸಮೇತ ದುಡ್ಡು ತೆಗೆದುಕೊಂಡು ಹೋದಾಗಲೂ ಆರೋಪಿಗಳು ಹಣ ತೆಗೆದುಕೊಂಡಿರಲಿಲ್ಲ. ಕಿಡ್ನಾಪ್ ಆದ 24 ಗಂಟೆಯೊಳಗೆ ಉದ್ಯಮಿ ಬಸವರಾಜ್ ಅಂಬಿಯನ್ನ ರಕ್ಷಣೆ ಮಾಡಲಾಗಿದೆ.
ನಮ್ಮಲ್ಲಿ ದೂರು ದಾಖಲಾದ ಕೇವಲ 24 ಗಂಟೆ ಒಳಗಡೆ ನಮ್ಮ ಪೊಲೀಸರು ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಇಲ್ಲಿವರೆಗೂ 4 ಜನ ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ. ಈ 4 ಜನ ಆರೋಪಿಗಳಲ್ಲಿ ಒಬ್ಬನು ಗೋಕಾಕ್ ತಾಲೂಕು, ಇಬ್ಬರು ಜಮಖಂಡಿಯವರು ಮತ್ತು ಇನ್ನೊಬ್ಬ ವ್ಯಕ್ತಿ ಮೂಡಲಗಿ ತಾಲೂಕಿನವನು. ಮೊದಲನೇ ಆರೋಪಿ.
ಉದ್ಯಮಿ ಕಿಡ್ನಾಪ್ ಕೇಸ್ಗೆ ಟ್ವಿಸ್ಟ್. ಸಚಿವ ಸತೀಶ್ ಜಾರಕಿಹೊಳಿ ಆಪ್ತೆಯ ಕೈವಾಡ. ಉದ್ಯಮಿ ಕಿಡ್ನಾಪ್ ಕೇಸ್ನಲ್ಲಿ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಆಪ್ತೆಯ ಪಾತ್ರ ಬಯಲಿಗೆ ಬಂದಿದೆ. ಕೋಟ್ಯಾಧಿಪತಿ ಆಗಬೇಕೆಂಬ ಕನಸು ಕಂಡಿದ್ದ ಸಾಹುಕಾರ್ ಆಪ್ತೆ ಮಂಜುಳಾ ರಾಮನಗಟ್ಟಿ ಹಿಂಡಲಗ ಜೈಲು ಪಾಲಾಗಿದ್ದಾರೆ. ಕಿಡ್ನಾಪ್ ಬಳಿಕ ನಾಪತ್ತೆಯಾಗಿ ಕಲಬುರಗಿಯಲ್ಲಿ ತಲೆಮರೆಸಿಕೊಂಡಿದ್ದಳು ಮಂಜುಳಾ ರಾಮನಗಟ್ಟಿ. ಗೋಕಾಕ ತಾಲೂಕು ಕಾಂಗ್ರೆಸ್ ಮಹಿಳಾ ಘಟಕದ ಬ್ಲಾಕ್ ಅಧ್ಯಕ್ಷೆಯಾಗಿದ್ದ ಮಂಜುಳಾ ಸಚಿವ ಸತೀಶ್ ಜಾರಕಿಹೊಳಿ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ರು. ಪುತ್ರ ಈಶ್ವರ ರಾಮನಗಟ್ಟಿ ಮೂಲಕ ಉದ್ಯಮಿಯನ್ನ ಅಪಹರಿಸಿದ್ದಳು ಮಂಜುಳಾ ರಾಮನಗಟ್ಟಿ. ಇದೀಗ 7 ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ ಘಟಪ್ರಭಾ ಠಾಣೆ ಪೊಲೀಸರು.